ನೀವೇನಾದರೂ ಪುರಿ ಜಗನ್ನಾಥ ದೇವಾಲಯಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ರೆ ಈ ವಿಡಿಯೋದಲ್ಲಿ ನಾವು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜನ್ನ ಫಾಲೋ ಮಾಡೋದು ಮರಿಬೇಡಿ. ಪುರಿ ಜಗನ್ನಾಥ ದೇವಾಲಯ ಭಾರತದ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯದ ಮೂರ್ತಿಯಲ್ಲಿ ಇಂದಿಗೂ ಕೂಡ ಶ್ರೀಕೃಷ್ಣನ ಹೃದಯ ಇದೆ ಅಂತ ನಂಬಲಾಗುತ್ತೆ. ಇಲ್ಲಿ ನಡೆಯುವ ಪುರಿ ಜಗನ್ನಾಥ ರಥಯಾತ್ರೆ ಜಗತ್ತಿನಲ್ಲೇ ಅತ್ಯಂತ ಹೆಚ್ಚು ಜನ ಸೇರುವ ರಥಯಾತ್ರೆ ಅಂತ ಹೇಳ್ತಾರೆ. ಪ್ರತಿ ವರ್ಷ ಕೂಡ ಇಲ್ಲಿ ಪುರಿ ಜಗನ್ನಾಥ ರಥಯಾತ್ರೆ ನಡೀತದೆ. ಈಗ ನಾವು ಮೊದಲಿಗೆ ಪುರಿ ಜಗನ್ನಾಥ ದೇವಾಲಯ ಎಲ್ಲಿದೆ ಅಂತ ನೋಡೋಣ. ಇದಿರೋದು ಒಡಿಸ್ಸಾ ರಾಜ್ಯದ ಪುರಿಯಲ್ಲಿ ಈ ದೇವಾಲಯ ಇರೋದು. ಮ್ಯಾಪಲ್ಲಿ ನೋಡ್ಬೋದು ನೀವು. ಇಲ್ಲಿಗೆ ಹೋಗ್ಬೇಕಂದ್ರೆ ಹತ್ತಿರದಲ್ಲೇ ಏರ್ಪೋರ್ಟ್ ಕೂಡ ಇದೆ. ಭುವನೇಶ್ವರದಲ್ಲಿ ಏರ್ಪೋರ್ಟ್ ಇದೆ, ನೀವು ಅಲ್ಲಿಗೆ ಹೋಗಿ ಹೋಗ್ಬೋದು. ಬಿಜು ಪಟ್ನಾಯಕ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ, ಇಲ್ಲಿಗೆ ನೀವು ಫ್ಲೈಟ್ ಮೂಲಕ ಹೋಗಿ ಹೋಗ್ಬೋದು. ಅರವತ್ತು ಕಿಲೋಮೀಟರ್ ಇರ್ಬೋದು ಏರ್ಪೋರ್ಟು. ಇನ್ನು ನೀವು ಟ್ರೈನ್ ಮೂಲಕ ಬರ್ತೀರ ಅಂದರೆ ಪುರಿಯಲ್ಲೇ ರೈಲ್ವೆ ಸ್ಟೇಷನ್ ಇದೆ. ನೀವು ಡೈರೆಕ್ಟ್ ಟ್ರೈನಲ್ಲಿ ಬರ್ತೀರ ಅಂದರೆ ಬೆಂಗಳೂರಿಂದ ಕೂಡ ಒಂದು ಡೈರೆಕ್ಟ್ ಟ್ರೈನ್ ಇದೆ. ಬೇರೆ ಯಾವುದೇ ಕಡೆಗಳಿಂದ ಕರ್ನಾಟಕದಿಂದ ಇದ್ದಾಗೆ ಇಲ್ಲ. ನೀವು ಟ್ರೈನಲ್ಲಿ ಬರೋದಾದರೆ ಖುರ್ದಾ ರೋಡ್ ಜಂಕ್ಷನ್ ಅಂತ ಒಂದು ರೈಲ್ವೆ ಸ್ಟೇಷನ್ ಇದೆ. ಒಂದು ಐವತ್ತು ಕಿಲೋಮೀಟರ್ ದೂರ ಇರ್ಬೋದು ಪುರಿಯಿಂದ. ಅಲ್ಲಿಗೆ ಬೆಂಗಳೂರು, ಮಂಗಳೂರು, ಹುಬ್ಬಳ್ಳಿ, ಮೈಸೂರು ಇಲ್ಲಿಂದೆಲ್ಲ ಟ್ರೈನ್ ಇದೆ. ತುಂಬ ಟ್ರೈನ್ಗಳಿವೆ. ಹಾಗಾಗಿ ನೀವು ಈ ರೈಲ್ವೆ ಸ್ಟೇಷನಿಗೆ ಬಂದು ಬರ್ಬೋದು. ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ, ಈ ಟ್ರೈನ್ಗಳ ಮೂಲಕ ಬರ್ಬೋದು. ಈ ರೀತಿ ನೀವು ಬಂದು ಪುರಿನ ತಲುಪ್ಬೋದು. ಟ್ರೈನಲ್ಲೂ ಬರ್ಬೋದು, ಫ್ಲೈಟಲ್ಲೂ ಬರ್ಬೋದು. ಇನ್ನು ರೂಮ್ಗಳ ಬಗ್ಗೆ ನೋಡೋದಾದರೆ ಇಲ್ಲಿ ಕಡಿಮೆಗೆಲ್ಲ ರೂಮ್ ಸಿಗುತ್ತೆ. ಪುರಿ ಜಗನ್ನಾಥ ರಥಯಾತ್ರೆ ಸಂದರ್ಭದಲ್ಲಿ ಮಾತ್ರ ರೂಮ್ಗಳೆಲ್ಲ ಕಾಸ್ಟ್ಲಿ ಇರುತ್ತೆ. ಆ ಸಂದರ್ಭದಲ್ಲಿ ಮಾತ್ರ ಕಾಸ್ಟ್ಲಿ ಇರುತ್ತೆ. ಧರ್ಮಶಾಲೆಗಳು ಕೂಡ ಇದ್ದಾವೆ, ಅಲ್ಲಿ ಕೂಡ ನಿಮಗೆ ಕಡಿಮೆಗೆಲ್ಲ ರೂಮ್ ಸಿಗುತ್ತೆ. ಇನ್ನು ಟೆಂಪಲ್ ವತಿಯಿಂದ ಕೂಡ ರೂಮ್ಗಳಿದ್ದಾವೆ, ಅದನ್ನು ಕೂಡ ನೀವು ಆನ್ಲೈನಲ್ಲೇ ಮುಂಚೆ ಬುಕ್ ಮಾಡ್ಕೊಳ್ಬೋದು. ಅದರ ವೆಬ್ಸೈಟ್ನ ನಾವಿಲ್ಲಿ ಕೊಟ್ಟಿರ್ತೇವೆ, ನೀವು ಅದರಲ್ಲೇ ಮುಂಚೆನೇ ಬುಕ್ ಮಾಡ್ಕೊಳ್ಬೋದು. ಇಲ್ಲಿ ನೀವು ಬಂದಾಗ ಇಲ್ಲಿ ಪ್ಲೇಸ್ಗಳನ್ನ ನೋಡಲಿಕ್ಕೆ ನೀವು ಬೈಕ್ನ ರೆಂಟಲ್ ತೊಗೊಳ್ಬೋದು. ಬೈಕ್ನ ರೆಂಟಲ್ ತೊಗೊಂಡು ನೀವು ಇಲ್ಲಿರೋ ಪ್ಲೇಸ್ಗಳನ್ನೆಲ್ಲ ಆರಾಮಲ್ಲಿ ನೋಡ್ಬೋದು. ಇನ್ನಿಲ್ಲಿ ಬಸ್ ಟೂರ್ ಪ್ಯಾಕೇಜ್ಗಳು ಕೂಡ ಇದ್ದಾವೆ. ಮುನ್ನೂರು ನಾನ್ನೂರು ರೂಪಾಯಿಲೆಲ್ಲ ಇರುತ್ತೆ. ಒಂದಿನದಲ್ಲಿ ಪ್ರಮುಖವಾದ ಸ್ಥಳಗಳನ್ನೆಲ್ಲ ನೋಡ್ಬೋದು ನೀವು. ಪುರಿಗೆ ಜನ ಹೆಚ್ಚಾಗಿ ಬರೋದು ಪುರಿ ಜಗನ್ನಾಥ ರಥಯಾತ್ರೆ ಸಂದರ್ಭದಲ್ಲೇ ಬರೋದು. ಆ ಸಂದರ್ಭದಲ್ಲಿ ಲಕ್ಷಾಂತರ ಜನ ಬರ್ತಾರೆ. ಆವಾಗ ರೂಮ್ಗಳೆಲ್ಲ ಕಾಸ್ಟ್ಲಿ ಇರುತ್ತೆ. ಪುರಿ ಜಗನ್ನಾಥ ರಥಯಾತ್ರೆ ಬಗ್ಗೆ ನೋಡೋದಾದ್ರೆ ಪ್ರಭು ಜಗನ್ನಾಥನು ಅಣ್ಣ ಬಲರಾಮ ಮತ್ತೆ ಸಹೋದರಿ ಸುಭದ್ರೆ ಜೊತೆಗೆ ಚಿಕ್ಕಮ್ಮ ಗುಂಡಿಚಾ ಮನೆಗೆ ಹೋಗೋದೇ ಈ ರಥಯಾತ್ರೆಯಾಗಿದೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಎರಡನೇ ದಿನದಂದು ಈ ರಥಯಾತ್ರೆ ನಡೀತದೆ. ಈ ಬಾರಿ ಜೂನ್ ಇಪ್ಪತ್ತೇಳನೇ ತಾರೀಕಂದು ನಡೀತಾ ಇದೆ. ಪ್ರತಿ ವರ್ಷ ಈ ರಥಯಾತ್ರೆ ಇರುತ್ತೆ. ರಥಯಾತ್ರೆ ಸಂದರ್ಭದಲ್ಲಿ ಬರ್ತೀರಾ ಅಂದರೆ ರೂಮ್ಗಳೆಲ್ಲ ಮುಂಚೆನೇ ಬುಕ್ ಮಾಡ್ಕೊಂಡು ಬನ್ನಿ, ಯಾಕಂದರೆ ರೂಮ್ಗಳು ಸಿಗೋದು ತುಂಬ ಕಷ್ಟ ಆಗುತ್ತೆ ಆ ಸಂದರ್ಭದಲ್ಲಿ.
ಪುರಿಯಲ್ಲಿ ನೀವು ನೋಡಲೇಬೇಕಾದ ಪ್ರಮುಖವಾದ ಸ್ಥಳಗಳನ್ನು ನಾವಿಲ್ಲಿ ಕೊಟ್ಟಿದ್ದೇವೆ. ಪುರಿಯಲ್ಲಿ ಹಲವಾರು ಸ್ಥಳಗಳಿವೆ. ಪುರಿ ಜಗನ್ನಾಥ ದೇವಾಲಯ ಆದಮೇಲೆ ಹತ್ತಿರದಲ್ಲಿ ಹಲವಾರು ದೇವಾಲಯಗಳಿವೆ, ನೀವು ಅವಕ್ಕೆಲ್ಲ ಭೇಟಿ ನೀಡ್ಬೋದು. ಗುಂಡಿಚಾ ಮಂದಿರ, ಹೀಗೆ ಇನ್ನು ಹಲವಾರು ದೇವಾಲಯಗಳಿವೆ. ಇದಲ್ಲದೆ ಹಲವಾರು ಬೀಚ್ಗಳು ಕೂಡ ಇದ್ದಾವೆ. ಪುರಿ ಬೀಚ್ ಇದೆ, ಚಂದ್ರಭಾಗ ಬೀಚ್ ಇದೆ, ಸ್ವರ್ಗದ್ವಾರ್ ಬೀಚ್ ಇದೆ, ಹೀಗೆ ಇನ್ನು ಹಲವಾರು ಕೂಡ ಬೀಚ್ಗಳು ಕೂಡ ಇದ್ದಾವೆ. ಇನ್ನು ನೋಡಲೇಬೇಕಾದ ಸ್ಥಳ ಯಾವುದಂದ್ರೆ ಕೊನಾರ್ಕ್ ಸೂರ್ಯ ದೇವಾಲಯ. ಇದೊಂದು ಮೂವತ್ತೈದು ಕಿಲೋಮೀಟರ್ ದೂರ ಇದೆ ಪುರಿಯಿಂದ. ಇಲ್ಲಿಗೆ ನಿಮಗೆ ಬಸ್ ಸಿಗುತ್ತೆ. ಒಂದು ನಲವತ್ತೈವತ್ತು ರೂಪಾಯಲ್ಲಿ ನೀವು ಹೋಗ್ಬೋದು, ಬಸ್ಸಲ್ಲಿ ಹೋಗ್ಬೋದು. ತುಂಬಾ ಬಸ್ಗಳಿರುತ್ತೆ. ನೀವು ಬಸ್ ಸ್ಟ್ಯಾಂಡಿಗೆ ಹೋದ್ರೆ ನಿಮಗೆ ಬಸ್ ಸಿಗುತ್ತೆ. ಅಲ್ಲಿಗೆ ನೀವು ಕೊನಾರ್ಕ್ ಸೂರ್ಯ ದೇವಾಲಯಕ್ಕೊಂದು ಭೇಟಿ ನೀಡಲೇಬೇಕು. ಇದು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಕೂಡ ಒಂದಾಗಿದೆ. ಇನ್ನು ನೀವು ಭೇಟಿ ನೀಡಲೇಬೇಕಾದಂದರೆ ಭುವನೇಶ್ವರಕ್ಕೆ. ಪುರಿಯಿಂದ ಒಂದು ಅರವತ್ತು ಕಿಲೋಮೀಟರ್ ದೂರದಲ್ಲೇ ಭುವನೇಶ್ವರ ಇದೆ. ಇಲ್ಲಿಗಂತೂ ನೀವು ಭೇಟಿ ನೀಡಲೇಬೇಕು, ಯಾಕಂದರೆ ಇಲ್ಲಿ ಲಿಂಗರಾಜ ಟೆಂಪಲ್ ಇದೆ. ಇದು ಒಡಿಶಾದ ಅತ್ಯಂತ ಹಳೆಯ ದೇವಾಲಯ. ಪುರಿ ಜಗನ್ನಾಥ ದೇವಾಲಯಕ್ಕೆ ಹೋಗೋ ಮೊದಲು ಇಲ್ಲಿಗೆ ಭೇಟಿ ನೀಡಬೇಕಂತ ಕೂಡ ಕೆಲವರು ಹೇಳ್ತಾರೆ. ಇದಲ್ಲದೆ ಇನ್ನು ನಂದಕಾನನ ಝೂ ಇದೆ, ಕೇದಾರ ಗೌರಿ ಟೆಂಪಲ್ ಇದೆ, ಮುಕ್ತೇಶ್ವರ ಟೆಂಪಲ್ ಇದೆ, ರಾಜಾರಾಣಿ ಟೆಂಪಲ್ ಇದೆ, ಇನ್ನು ಕೂಡ ಹಲವಾರು ಸ ಟೆಂಪ್ ದೇವಾಲಯಗಳಿವೆ. ಹೀಗೆ ಈ ಎಲ್ಲ ಪ್ಲೇಸ್ಗಳನ್ನಂತೂ ನೋಡಲೇಬೇಕು. ಈ ಪ್ಲೇಸ್ಗಳ ಬಗ್ಗೆ ಎಲ್ಲ ನಾವು ಮುಂದೆ ಯಾವತ್ತಾದರೂ ಡೀಟೇಲಾಗಿ ಒಂದು ವಿಡಿಯೋ ಮಾಡ್ತೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ನಮ್ಮ ಪೇಜನ್ನು ತಪ್ಪದೇ ಫಾಲೋ ಮಾಡಿಕೊಳ್ಳಿ. ಇದೇ ರೀತಿಯ ಇನ್ನಷ್ಟು ವೀಡಿಯೋಗಳನ್ನ ನಾವು ಮಾಡಲಿದ್ದೇವೆ.